ಬೋರ್ವೆಲ್ ಹಾಕ್ತೀರಾ? ಹಾಗಿದ್ರೆ ಇಲ್ಲಿ ನೋಡಿ, ಇನ್ಮುಂದೆ ಟಫ್ ರೂಲ್ಸ್. ನಿಯಮ ತಪ್ಪಿದ್ರೆ ಜೈಲು ಶಿಕ್ಷೆ. ಏನಿದು ಹೊಸ ಟಫ್ ರೂಲ್ಸ್? ಬೋರ್ವೆಲ್ ಕೊರ್ಸೋಕೆ ಪರ್ಮಿಷನ್ ಬೇಕು. ಫೇಲ್ ಆದ ಬೋರ್ವೆಲ್ ಹಾಗೆ ಬಿಡಂಗಿಲ್ಲ.
ಸ್ನೇಹಿತರೆ, ನಗರ ಪ್ರದೇಶ ಇರಲಿ, ಗ್ರಾಮೀಣ ಪ್ರದೇಶ ಇರಲಿ, ಸೊ ಪ್ರತಿಯೊಂದು ಕಡೆನೂ ಸಹ ನಾವು ಪರ್ಮಿಷನ್ ತಗೊಳ್ಳೇಬೇಕಾಗುತ್ತೆ. ಯಾವ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ ಯಾವುದು ಬರುತ್ತೋ, ನಮ್ಮ ಹತ್ತಿರದ ಸಂಬಂಧಪಟ್ಟಂತೆ ಒಂದು ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಗ್ರಾಮ ಪಂಚಾಯತಿ ಅಲ್ಲಿಂದ ಸಹ ನಾವು ಪರ್ಮಿಷನ್ ತಗೊಂಡು ಬೋರ್ವೆಲ್ ಅನ್ನು ಕೊಡಿಸ್ಬೇಕಾಗುತ್ತೆ. ಇನ್ನುಳಿದಂತೆ ಸಾಕಷ್ಟು ಕೇಸ್ಗಳು ನಾವು ನೋಡಿರ್ಬೋದು. ಮಕ್ಕಳು ಬಿದ್ದಂತ ಒಂದು ಘಟನೆಗಳಿರ್ಬೋದು, ಅಥವಾ ಅಲ್ಲಿ ಒಂದು ಜಾನುವಾರುಗಳು ಅಂತಾನೂ ಇರ್ಬೋದು. ಸೊ ಏನೇ ಒಂದು ಪ್ರಾಣಿಗಳಿರ್ಬೋದು, ಆ ಬೋರ್ವೆಲ್ ಒಳಗಡೆ ಬಿದ್ದು ಸಾವನ್ನಪ್ಪಿರ್ತಕ್ಕಂಥ ಘಟನೆಗಳು ಸಹ ನೋಡ್ತಾ ಇದ್ದೀವಿ. ಇನ್ನು ವರ್ಷದಿಂದ ವರ್ಷಕ್ಕೆ ಅಂತರ್ಜಲ ಮಟ್ಟ ಕುಸಿತಾ ಇರ್ತಕ್ಕಂಥದ್ದು ಮತ್ತೊಂದು ಕಾರಣ. ಆದ್ರೆ ಅಂತರ್ಜಲ ಮಟ್ಟವನ್ನ ನಾವು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕು ಅಥವಾ ಅಂತರ್ಜಲ ಮಟ್ಟಕ್ಕೆ ಅಲ್ಲಿಂದ ನಾವು ನೀರನ್ನ ಯಾವ ರೀತಿ ನಾವು ತುಂಬಿಕೊಳ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಏನು ಅಂತರ್ಜಲ ಮಟ್ಟ ಇವತ್ತು ಸಾವಿರ ಸಾವಿರ 1500 ಅಡಿಯಷ್ಟು ಬೋರ್ವೆಲ್ನ ಕೊರೆಸಿದ್ರು ನಮ್ಗೆ ಸರಿಯಾದ ಪ್ರಮಾಣದಲ್ಲಿ ನೀರು ಸಿಗ್ತಾ ಇಲ್ಲ. ಅಷ್ಟಕ್ಕೂ ಮೀರಿ ನೀರು ಸಿಕ್ಕಿದ್ರೆ ಅದು ತುಂಬಾ ಫ್ಲೋರೈಡ್ ಇರ್ತಕ್ಕಂಥ ಒಂದು ನೀರು ನಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಅದು ಕೃಷಿಗೆ ಯೋಗ್ಯವಾಗಿರುತ್ತಾ, ನಿಜಕ್ಕೂ ಅದನ್ನ ಬಳಕೆ ಮಾಡ್ಕೊಳ್ಬೋದಾ, ಎಂಬೆಲ್ಲ ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಮೂಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, 1000 ಅಡಿ ಅಂತ ನಾವೇನ್ ಬರ್ತೀವಿ, ಮ್ಯಾಕ್ಸಿಮಮ್ ಒಂದು 600, ಓಕೆ, 600ರಿಂದ 1000, 1500ವರೆಗೂ ನಾವು ಡೀಪನ್ನ ಇವತ್ತು ಕೊರೆಸ್ತಾ ಇರ್ತಕ್ಕಂಥದ್ದು. ಅದು ಯಥೇಚ್ಛವಾಗಿ ಬಯಲುಸೀಮೆ ಒಂದು ಪ್ರದೇಶದಲ್ಲಿ. ಸೊ ಈ ಬಯಲುಸೀಮೆ ಪ್ರದೇಶದಲ್ಲಿ ಯಾವುದೇ ರೀತಿಯ ಒಂದು ನದಿ ಒಂದು ಮೂಲಗಳಿಲ್ಲ. ಸೊ ಆ ಒಂದು ಕಾರಣದಿಂದ ಇಲ್ಲಿ ಒಂದು ನೀರಿನ ಲಭ್ಯತೆ ಸಹ ಕಡಿಮೆ ಇರುತ್ತೆ. ಸೊ ಅಂತರ್ಜಲ ಮಟ್ಟ ಇಲ್ಲಿ ಹೆಚ್ಚಾಗಿರೋದ್ರಿಂದ, ಅಂದ್ರೆ ಅಂತರ್ಜಲ ಮಟ್ಟ ತೀರಾ ಕಡಿಮೆ ಇರೋದ್ರಿಂದ ಬೋರ್ವೆಲ್ಗಳು ಕೊರೆಸುವಂತ ಒಂದು ಚಾನ್ಸಸ್ ಹೆಚ್ಚಾಗ್ತಾ ಇದೆ. ಇದರಿಂದ ದಿನದಿಂದ ದಿನಕ್ಕೆ ಅಂತರ್ಜಲ ಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಪ್ರತಿನಿತ್ಯ ನಾವು ಬೋರ್ವೆಲ್ಗಳನ್ನ ಸಮ್ಮರ್ ಅಂದ್ರೆ ಬೇಸಿಗೆ ಬಂದಾಗ ಪ್ರತಿ ವರ್ಷ ಬೋರ್ವೆಲ್ ಕೊರೆಸುವಂತ ಒಂದು ಸಂಖ್ಯೆ ಜಾಸ್ತಿ ಆಗ್ತಾನೆ ಇದಾವೆ. ಸೊ ಸರಿಯಾದ ಪ್ರಮಾಣದಲ್ಲಿ ಮಳೆ ಬರದೇ ಇರೋದಕ್ಕೆ ಕಾರಣ ಇದೇ ಇರ್ಬೋದು, ಅಥವಾ ಅತಿ ಹೆಚ್ಚು ಮಳೆ ಬಂದು ಹಾಳಾಗುವಂಥದ್ದು ಸಹ ಇದೇ ರೀತಿ ಇರ್ಬೋದು. ಪ್ರಕೃತಿಯ ಮುಂದೆ ಮನುಷ್ಯನ ಆಟ ಏನೂ ನಡೆಯೋದಿಲ್ಲ. ಸೊ ಅಂತರ್ಜಲಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ಬೋರ್ವೆಲ್ಗಳನ್ನ ಕೊರೆಸೋ ಒಂದು ರೆಸ್ಪಾನ್ಸಿಬಿಲಿಟಿ ಯಾರಿರ್ತಾರೋ, ಮಾಲೀಕರು ಯಾರಿರ್ತಾರೋ ಅವರು ಮತ್ತೆ ಏಜೆನ್ಸಿ, ಬೋರ್ವೆಲ್ ಕೊರೆಸುವಂತ ಒಂದು ಏಜೆನ್ಸಿ, ಇಬ್ಬರು ಸಮ್ಮುಖದಲ್ಲಿ ಇವತ್ತು ಈ ಒಂದು ಸರ್ಟಿಫಿಕೇಟ್ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಾಗುತ್ತೆ. ಬೋರ್ವೆಲ್ ಅನ್ನ ಕೊರೆಸಬೇಕಾದ್ರೆ ಅಥವಾ ಬೋರ್ವೆಲ್ ಕೊರೆಸಿದ ನಂತರ ಫೇಲ್ ಆದ್ರೆ ಅದನ್ನ ಹಾಗೆ ಬಿಡುವುದಿಲ್ಲ. ಇನ್ ಕೇಸ್ ನೀವು ನೆಕ್ಸ್ಟ್ ಅದನ್ನ ರೀಚಾರ್ಜ್ ಮಾಡ್ಕೊಳ್ಳೋದಾದ್ರೆ ಅಥವಾ ಮತ್ತೆ ಏನಾದ್ರೂ ಮಾಡ್ಕೊಳ್ಳೋದಾದ್ರೆ ಅದಕ್ಕೆ ಸೂಕ್ತವಾದಂತ ಒಂದು ವ್ಯವಸ್ಥೆಯನ್ನ ಕಲಿಸ್ಬೇಕು. ಈ ರೀತಿ ನಾವು ಮಾಡ್ತಾ ಇದೀವಿ ಅಂತ ಹೋಗಿ ಅಲ್ಲಿ ಪರ್ಮಿಷನ್ ತಗೊಂಡ್ಬರ್ಬೇಕು. ನೆಕ್ಸ್ಟ್ ರೀಚಾರ್ಜ್ ಮಾಡ್ತೀವಿ, ಅಲ್ಪ ಸ್ವಲ್ಪ ನೀರಿದೆ, ನೆಕ್ಸ್ಟ್ ರೀಚಾರ್ಜ್ ಮುಖಾಂತರ ನೀರು ಬರುವಂತ ಒಂದು ಚಾನ್ಸಸ್ ಇರುತ್ತೆ ಅನ್ನೋದಾದ್ರೆ, ಸೊ ಭೂಮಿಯಿಂದ ಒಂದು 2ರಿಂದ 3 ಅಡಿಯಷ್ಟು ಕೇಸಿಂಗ್ ಅನ್ನು ಹಾಕಿ, ಅಂದ್ರೆ ಒಳಗಡೆನೂ ಹಾಕಿರ್ಬೇಕಾಗುತ್ತೆ, ಮೇಲೆ ಹಾಕಿ ಅದನ್ನ ಕ್ಯಾಪ್ ಅಂತ ಬರುತ್ತೆ ನೋಡಿ, ಕ್ಲೋಸಿಂಗ್ ಕ್ಯಾಪ್ ಬರುತ್ತೆ ನೋಡಿ, ಆ ಒಂದು ಕ್ಲೋಸಿಂಗ್ ಕ್ಯಾಪ್ ಅನ್ನು ಹಾಕಿ ಅದನ್ನ ಕಂಪ್ಲೀಟ್ ಆಗಿ ಮಣ್ಣಿಂದ ಮುಚ್ಚಬೇಕಾಗುತ್ತೆ. ಯಾವುದೇ ರೀತಿ ಅದನ್ನ ಓಪನ್ ಮಾಡ್ಲಿಕ್ಕೆ ಆಗ್ಬಾರ್ದು. ಆ ರೀತಿ ನಾವು ಸೆಕ್ಯೂರಿಟಿನ ಮಾಡ್ಬೇಕಾಗುತ್ತೆ. ಇಲ್ಲವಾದರೆ ಒಂದಷ್ಟು ಅಮೌಂಟ್ ದಂಡ ಅಂತ ಆಗುತ್ತೆ, ಅಥವಾ ಜೈಲು ಶಿಕ್ಷೆ ಸಹ ಆಗಬಹುದು. ಎಚ್ಚರಿಕೆ ಇರಲಿ. ಬೋರ್ವೆಲ್ ಅನ್ನ ಕೊರೆಸ್ಬೇಕಾದ್ರೆ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಮಾತ್ರ ಒಂದು ಪರ್ಮಿಷನ್ ತಗೊಳ್ಬೇಕಾಗಿತ್ತು ಇಷ್ಟು ದಿನ. ಬಟ್ ಇಲ್ಲಿಂದ ಆಚೆಗೆ ಆ ರೀತಿ ಆಗೋದಿಲ್ಲ. ಬರ್ತಾ ಇರ್ತಕ್ಕಂಥ ಹೊಸ ರೂಲ್ಸ್ ಅಲ್ಲಿ ಏನೇನಿದೆ ಅನ್ನೋದಾದ್ರೆ ದಂಡ ಇರುತ್ತೆ, ಅದ್ರ ಜೊತೆಗೆ ಜೈಲು ಶಿಕ್ಷೆನೂ ಇರುತ್ತೆ, ಅದ್ರ ಜೊತೆಗೆ ಕಾನೂನು ಉಲ್ಲಂಘನೆ ಮಾಡೋ ಹಂಗಿಲ್ಲ, ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ನೀವು ಪರ್ಮಿಷನ್ ತಗೊಳ್ಳೇ ಒಂದು ಬೋರ್ವೆಲ್ ಅನ್ನ ಕೊರೆಸ್ಬೇಕಾಗುತ್ತೆ, ಪ್ರಮಾಣ ಪತ್ರವನ್ನ ಪಡೆದು ಬೋರ್ವೆಲ್ ಅನ್ನ ಕೊರೆಸ್ಬೇಕಾಗುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ನೀರಿನ ಒಂದು ಲಭ್ಯತೆ ಕಡಿಮೆ ಇರೋದ್ರಿಂದ ಸಾಕಷ್ಟು ಒಂದು ಬೋರ್ವೆಲ್ಗಳನ್ನ ಕೊರೆಸ್ತಾ ಇದ್ದೀವಿ. ಇದರಿಂದ ದಿನದಿಂದ ದಿನಕ್ಕೆ ಒಂದು ಏನು ಅಂತರ್ಜಲ ಮಟ್ಟ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಅಂತರ್ಜಲ ಮಟ್ಟವನ್ನ ಹೆಚ್ಚಿಸುವಂತ ಉದ್ದೇಶ ಸಾಕಷ್ಟು ಜನರಿಗೆ ಇರೋದಿಲ್ಲ, ಅಥವಾ ಸಂಬಂಧಪಟ್ಟಂತ ಸರ್ಕಾರಗಳು ಸಹ ಇರೋದಿಲ್ಲ. ಸೊ ಪ್ರತಿಯೊಬ್ಬ ಮನುಷ್ಯನ ಇದು ಕರ್ತವ್ಯ ಆಗುತ್ತೆ. ಅಂತರ್ಜಲ ಮಟ್ಟವನ್ನ ನಾವು ಎಷ್ಟು ತಗೊಳ್ತೀವಿ ಅಷ್ಟೇ ನೀರನ್ನ ನಾವು ವಾಪಸ್ ಕೊಡ್ಬೇಕಾಗುತ್ತೆ. ಅದು ಇವಾಗ ಫಾರ್ ಎಕ್ಸಾಂಪಲ್ ಮಳೆಗಾಲ ಅಂತ ಬಂದಾಗ ಅದನ್ನ ಸಮರ್ಪಕವಾಗಿ ಕಾಲುವೆಗಳ ಮುಖಾಂತರ ಯಾವ ರೀತಿ ಒಂದು ನದಿ ಸೇರ್ತಕ್ಕಂಥದ್ದು ಇರ್ಬೋದು, ನದಿ ಮತ್ತೆ ಸಮುದ್ರಗಳು ಸೇರೋದ್ರಿಂದ ಅದನ್ನ ಕೃಷಿಗೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನ ಕೆರೆಗಳಲ್ಲಿ ಒಂದು ಹೂಳು ತೆಗೆಯೋದ್ರ ಮುಖಾಂತರ ನೀರನ್ನ ಇಂಗಿಸಿದ್ರೆ ಅಂತರ್ಜಲ ಮಟ್ಟ ಹೆಚ್ಚಿಸುತ್ತೆ. ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಹೂಳೆತ್ತಿರ್ತಕ್ಕಂಥ ಒಂದು ಕೆರೆಗಳಲ್ಲಿ ನೀರು ಬಂದು ಸೇರಿದಾಗ ಆ ಒಂದು ವರ್ಷ ಸುತ್ತಮುತ್ತಲಿರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ನೀರಿನ ಒಂದು ಲಭ್ಯತೆ ಹೆಚ್ಚಾಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಸಾಕಷ್ಟು ಜನ ಬೇಕಾದ್ರೆ ನೀವು ಕಮೆಂಟ್ ಮಾಡಿ, ಯಾವ ಒಂದು ಕೆರೆ ಅಕ್ಕಪಕ್ಕ ಇರ್ತಕ್ಕಂಥ ಅದು ಎಲ್ಲಿಂದ ಎಷ್ಟೆಷ್ಟು ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಸುತ್ತಮುತ್ತಲು ಇರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಒಂದು ಬೋರ್ವೆಲ್ಗಳಲ್ಲಿ ನೀರಿನ ಲಭ್ಯತೆ ಹೆಚ್ಚಾಗಿರುತ್ತೆ. ಸೊ ಸ್ನೇಹಿತರೆ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇನ್ ಕೇಸ್ ಏನಾದರೂ ಬೋರ್ವೆಲ್ ಫೇಲ್ ಆದ್ರೆ ಖಂಡಿತವಾಗ್ಲೂ ಅದನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಯಾವ ಸಮಸ್ಯೆ ಯಾವ ರೀತಿ ಬರುತ್ತೆ ಹೇಳೋದಕ್ಕಾಗಲ್ಲ. ನಿಮ್ಮ ಮನೆಯವರೇ ಅಥವಾ ನಿಮ್ಮ ಮಕ್ಕಳೇ ಅಲ್ಲಿ ಆಟ ಆಡುವಂತ ಒಂದು ಪರಿಸ್ಥಿತಿ ಬರ್ಬೋದು, ಅಥವಾ ಅಲ್ಲಿ ಆಟ ಆಡುವಂತ ಒಂದು ಸಮಸ್ಯೆ ಬಂದು ಅಲ್ಲಿ ಹೋಗುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ನಿಮ್ಮ ಮಕ್ಕಳಂತಲ್ಲ, ಯಾರೇ ಆಗ್ಲಿ ನಮ್ಮ ಎಚ್ಚರಿಕೆ ನಮ್ಮ ಇರ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಪ್ರಾಣ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಯಾವುದೇ ಕಾರಣಕ್ಕೂ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನಿಮ್ಮ ಕರ್ತವ್ಯ ಏನಿದೆ, ಬೋರ್ವೆಲ್ ಫೇಲ್ ಆಯ್ತಾ ಕಂಪ್ಲೀಟ್ ಮಣ್ಣು ಹಾಕ್ಬಿಟ್ಟು ಮುಚ್ಚಿಬಿಡಿ, ಯಾವುದೇ ಕಾರಣಕ್ಕೂ ಓಪನ್ ಆಗ್ಬಾರ್ದು ಆ ರೀತಿ. ಮತ್ತೆ ಮಳೆಗಾಲ ಬಂದಾಗ ಅದು ಹೋಲ್ ಆಗ್ಬಾರ್ದು, ಆ ರೀತಿ ಮುಚ್ಚಬೇಕಾಗುತ್ತೆ. ಇಲ್ಲ ನೀವು ರೀಚಾರ್ಜ್ ಮಾಡ್ಕೊಳ್ಳೋದಾದ್ರೆ ಕೇಸಿಂಗ್ ಹಾಕ್ಬಿಟ್ಟು ಮೇಲೆ ಒಂದು 2ರಿಂದ 3 ಅಡಿ ಕೇಸಿಂಗ್ ಮೇಲೆ ಹಾಕಿ ಅದ್ರ ಮೇಲೆ ಕ್ಯಾಪ್ ಹಾಕ್ಬಿಟ್ಟು ವೆಲ್ಡಿಂಗ್ ಮಾಡಿಸ್ಬಿಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅದು ಓಪನ್ ಆಗ್ಬಾರ್ದು, ಓಪನ್ ಮಾಡ್ಲಿಕ್ಕೆ ಆಗ್ಬಾರ್ದು. ಸೊ ಆ ರೀತಿ ಒಂದು ವ್ಯವಸ್ಥೆನ ಮಾಡ್ಕೊಳ್ಬೇಕಾಗುತ್ತೆ. ಸೊ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ.
ಒಂದು ಅಂಕಿಅಂಶಗಳ ಪ್ರಕಾರ ನಮ್ಮ ಅಂದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಅಂತರ್ಜಲ ಮಟ್ಟವನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ರಾಷ್ಟ್ರ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬೋರ್ವೆಲ್ ಕೊರ್ಸೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಬೋರ್ವೆಲ್ ಕೊರ್ಸೋದ ಮೇಲೆ ಏನೆಲ್ಲ ಒಂದು ಎಚ್ಚರಿಕೆ ಕ್ರಮಗಳನ್ನ ನಾವು ಅಳವಡಿಸ್ಕೊಳ್ಬೇಕು, ಮತ್ತೆ ಅದರಿಂದ ಬೇರೆಯವರಿಗೆ ಅಪಾಯ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಪ್ರತಿಯೊಬ್ಬರಲ್ಲಿ ಇರ್ಬೇಕಾಗುತ್ತೆ. ಸೊ ಎಸ್, ಬೋರ್ವೆಲ್ ಫೇಲ್ ಆದಾಗ ಹತಾಶರಾಗೋದು ಸರ್ವೇ ಸಾಮಾನ್ಯ. ನಾವು ಫೇಲ್ ಅಂದ್ರೆ ಬೋರ್ವೆಲ್ ಫೇಲ್ ಆಗಿದೆ ಅಂತ ತಕ್ಷಣ ನಾವು ಹತಾಶರಾಗಿ ಅದರಿಂದ ಇನ್ನಷ್ಟು ಸಮಸ್ಯೆ ಆಗೋದು ಬೇಡ. ಸೊ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ರೈತ ಬಾಂಧವರಲ್ಲಿ, ಅಥವಾ ಯಾರೇ ಒಂದು ಕಮರ್ಷಿಯಲ್ ಪರ್ಪಸ್ ಇರಲಿ ಅಥವಾ ಅಗ್ರಿಕಲ್ಚರ್ ಪರ್ಪಸ್ ಇರಲಿ, ಬೋರ್ವೆಲ್ ಅನ್ನ ಕೊರ್ಸ್ಬೇಕಾದ್ರೆ ಪರ್ಮಿಷನ್ ಕಡ್ಡಾಯ ತಗೊಳ್ಳಿ. ಸೊ ಒಂದೊಳ್ಳೆ ರೂಲ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು, ಬಟ್ ಆ ಒಂದು ರೂಲ್ಸ್ ಅನ್ನ ನಾವು ಎಷ್ಟರ ಮಟ್ಟಿಗೆ ಜಾರಿಗೆ ತಂದ ಮೇಲೆ ಎಷ್ಟರ ಮಟ್ಟಿಗೆ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ರೂಲ್ಸ್ ಏನ ಬರುತ್ತೆ, ಅದನ್ನ ನಾವು ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ತೆರೆದ ಒಂದು ಬೋರ್ವೆಲ್ ಅನ್ನ ಇದ್ರೆ ಖಂಡಿತವಾಗ್ಲೂ ಅದನ್ನ ಮುಚ್ಚಿಬಿಡಿ. ಯಾವ ಸಮಯ ಯಾವ ರೀತಿ ಒಂದು ಅನಾಹುತ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಸರ್ಕಾರದಿಂದ ಈ ಒಂದು ಹೊಸ ಒಂದು ರೂಲ್ಸ್ ಬರ್ತಾ ಇದೆ, ಒಂದು ಟಫ್ ರೂಲ್ಸ್ ಅಂತಾನೆ ಹೇಳ್ಬೋದು. ಈ ಒಂದು ರೂಲ್ಸ್ ನ ಫಾಲೋ ಮಾಡೋದ್ರಲ್ಲಿ ಒಂದಷ್ಟು ಉಪಯೋಗ ಇದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ gowrish Gowda farming YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಒಂದು 100ಕ್ಕೆ 70ರಿಂದ 80ರಷ್ಟು ಜನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್ ನಮಗೆ ಅತ್ಯಂತ ಒಂದು ಪ್ರಬಲವಾದಂಥ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಈ ಒಂದು ವಿಡಿಯೋದಲ್ಲಿ ಕನ್ಕ್ಲೂಷನ್ ಬರೋದಾದ್ರೆ, ಸೊ ಬೋರ್ವೆಲ್ ಅನ್ನ ಕೊರೆಸ್ಬೇಕಾದ್ರೆ ಕಡ್ಡಾಯವಾಗಿ ನೀವು ಪರ್ಮಿಷನ್ ತಗೋಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಅದರ ಜೊತೆಗೆ ಒಂದಷ್ಟು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವಂತ ಒಂದು ಪ್ಲಾನಿಂಗ್ ಇದ್ರೆ, ಮುಂದಿನ ದಿನಗಳಲ್ಲಿ ರೀಚಾರ್ಜ್ ಮಾಡುವಂತ ಒಂದು ಪ್ಲಾನಿಂಗ್ ಇದ್ರೆ, ಸೊ ನೀವು ಬೋರ್ವೆಲ್ ಅನ್ನ ಹಾಗೆ ಬಿಡೋ ಹಾಗಿಲ್ಲ. ಬೋರ್ವೆಲ್ ಅನ್ನ ಭೂಮಿಯಿಂದ ಒಂದ್ 2-3 ಅಡಿ ಎತ್ತರ ಕೇಸಿಂಗ್ ಅನ್ನ ಬಿಟ್ಟು, ಕೇಸಿಂಗ್ ಪೈಪ್ ಅಂತ ನಾವು ಕರಿತೀವಿ, ಅಲ್ಲಿ ಆ ಒಂದು ಕೇಸಿಂಗ್ ಪೈಪ್ಗೆ ಕ್ಯಾಪ್ ಬರುತ್ತೆ, ಕ್ಲೋಸಿಂಗ್ ಕ್ಯಾಪ್. ಸೊ ಆ ಒಂದು ಕ್ಯಾಪ್ನ ಹಾಕಿ ನಾವು ವೆಲ್ಡ್ ಮಾಡ್ಬೇಕಾಗುತ್ತೆ. ಸೊ ವೆಲ್ಡ್ ಮಾಡಿದಾಗ ಯಾರು ಅಲ್ಲಿ ಹೋಗುವಂತ ಒಂದು ಚಾನ್ಸಸ್ ಇರೋದಿಲ್ಲ, ಮತ್ತೆ ಸಮಸ್ಯೆಗಳು ಸಹ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ವಿಡಿಯೋನ ಆದಷ್ಟು ನಿಮ್ಮ ರೈತರಿಗೆ ಶೇರ್ ಮಾಡಿ, ಅಥವಾ ಯಾರು ಬೋರ್ವೆಲ್ ಅನ್ನು ಹಾಕ್ಸ್ಬೇಕಂತ ಇದ್ದೀರಾ ಸೊ ಅಂತವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಅನೇಕ ಉಪಯುಕ್ತವಾದಂತಹ ಒಂದು ಮಾಹಿತಿಗಾಗಿ ನಮ್ಮ gowrish Gowda farming YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.